ವ್ಯವಹಾರ ಅಧ್ಯಯನ ಅಂತಕ್ಕಂಥ ವಿಭಾಗದ ಅಧ್ಯಾಯ ಹದಿನೈದು Vyavhaar Arta Mattu Pramukkete ಅಂತಕ್ಕಂಥ ಅಧ್ಯಾಯದ ಅಭ್ಯಾಸಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪ್ರಮುಖವಾಗಿರ್ತಕ್ಕಂಥ ಅಧ್ಯಾಯಗಳ ಒಂದು ವಿಡಿಯೋ ಲಿಂಕನ್ನು ಸೊ ಈ ಒಂದು ವಿಡಿಯೋದ ಕೆಳಗಡೆ ನೀಡಿರುತ್ತೇನೆ. ಸೊ ಅವುಗಳ ಒಂದು ಸದುಪಯೋಗಗಳನ್ನು ಕೂಡ ನೀವು ಇಲ್ಲಿ ಪಡ್ಕೊಳ್ಳಿ ಅಂತ ಹೇಳ್ತಾ, ಮುಖ್ಯ ಪ್ರಶ್ನೆ ಒಂದು, ಖಾಲಿ ಜಾಗಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತಕ್ಕಂಥದ್ದಿದೆ. ಮುಕ್ ಒಂದನೇ ಪ್ರಶ್ನೆ ಏನಂತಂದ್ರೆ, ಪುನರ್ ರಫ್ತು ವ್ಯಾಪಾರಕ್ಕೆ ಡ್ಯಾಶ್ ಒಂದು ಮುಖ್ಯ ನಿದರ್ಶನವಾಗಿದೆ. ಸೊ ಇಲ್ಲಿ ಯಾವ ದೇಶ ಅಂತಂದಾಗ ಸಿಂಗಾಪುರ ಅಂತಕ್ಕಂಥ ಒಂದು ದೇಶ ಇಲ್ಲಿ ಪುನರ್ ರಫ್ತಿಗೆ ಪ್ರಮುಖವಾಗಿರ್ತಕ್ಕಂಥ ನಿರ್ದೇಶನವಾಗಿರ್ತಕ್ಕಂಥದ್ದು. ಎರಡನೇ ಪ್ರಶ್ನೆ, ಗೃಹ ಕೈಗಾರಿಕೆಗಳು ಸಾಮಾನ್ಯವಾಗಿ ಡ್ಯಾಶ್ಗಳಲ್ಲಿ ಕೇಂದ್ರೀಕೃತವಾಗಿರ್ತವೆ. ಸೊ ಎಲ್ಲಿ ಅಂತಂದಾಗ ಹಳ್ಳಿಗಳಲ್ಲಿ ಅಥವಾ ಗ್ರಾಮಗಳಲ್ಲಿ ಅಂತಂದ್ರೆ ಇಲ್ಲಿ ಪ್ರಮುಖವಾಗಿ ಕೇಂದ್ರೀಕೃತವಾಗಿರ್ತವೆ. ಇನ್ನು ಮೂರನೇ ಪ್ರಶ್ನೆ ಏನಂತಂದ್ರೆ, ರಾಸಾಯನಿಕ ವಸ್ತುಗಳ ತಯಾರಿಕೆ ಸಾಮಾನ್ಯವಾಗಿ ಡ್ಯಾಶ್ ಕೈಗಾರಿಕೆಗಳಲ್ಲಿ ಆಗುತ್ತದೆ. ಸೊ ಎಲ್ಲಿ ಆಗ್ತಿತ್ತಪ್ಪ ಅಂತಂದ್ರೆ ಸಣ್ಣ ಪ್ರಮಾಣದ ಕೈಗಾರಿಕೆಗಳಲ್ಲಿ ಈ ರಾಸಾಯನಿಕ ವಸ್ತುಗಳ ತಯಾರಿಕೆ ಆಗ್ತದೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ವ್ಯಾಪಾರದ ಮುಖ್ಯ ಉದ್ದೇಶ ಡ್ಯಾಶ್ ಲಾಭ ಗಳಿಸುವುದಾಗಿರಬೇಕು. ಸೊ ಇಲ್ಲಿ ಏನಾಗಿರಬೇಕಪ್ಪ ಅಂತಂದ್ರೆ ನ್ಯಾಯಯುಕ್ತವಾಗಿರ್ತಕ್ಕಂಥ ಅಲ್ಲಿ ಲಾಭ ಅಲ್ಲಿ ಬಂದಿರಬೇಕು. ನೆಕ್ಸ್ಟು ಐದನೇ ಪ್ರಶ್ನೆ ಏನಂತಂದ್ರೆ, ಪದಾರ್ಥಗಳ ಗುಣಮಟ್ಟ ಕಾಪಾಡಲು ಡ್ಯಾಶ್ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಸೊ ಯಾವ ಸಂಸ್ಥೆ ಅಂತಂದಾಗ ಭಾರತೀಯ ಮಾನಕ ಸಂಸ್ಥೆ ಅಂತಕ್ಕಂಥದ್ದಲ್ಲಿ ಸ್ಥಾಪನೆಯನ್ನು ಮಾಡಲಾಗಿದೆ. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯುವಂತಕ್ಕಂಥದ್ದಿದೆ. ಆರನೇ ಪ್ರಶ್ನೆ ಅಂತಂದ್ರೆ, ಸಂಚಾರಿ ಅಂಗಡಿಗಳ ವಿಧ ವಿವಿಧ ವಿಧಗಳು ಯಾವುವು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಇಲ್ಲಿ ಸಂಚಾರಿ ಒಂದು ಅಂಗಡಿಗಳ ವಿವಿಧ ವಿಧಗಳು ಯಾವತ್ತಂದ್ರೆ, ಮೊದಲೇದಾಗಿ ತಲೆಹೊರೆ ವ್ಯಾಪಾರಿಗಳಂತೇಳಿ ನೋಡ್ತೀವಿ. ಅಷ್ಟೇ ಅಲ್ಲದೆ ತಳ್ಳುಗಾಡಿ ವ್ಯಾಪಾರಿಗಳು, ಆಮೇಲೆ ರಸ್ತೆ ಬದಿ ವ್ಯಾಪಾರಿಗಳು, ಆಮೇಲೆ ಸಂತೆ ವ್ಯಾಪಾರಿಗಳಂತೇಳಿ ಪ್ರಮುಖವಾಗಿ ನಾಲ್ಕು ರೀತಿ ಸಂ ಸಂಚಾರಿ ಅಂಗಡಿಗಳ ಒಂದು ವಿಧಗಳನ್ನು ನೋಡ್ತೀವಿ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಸಗಟು ವ್ಯಾಪಾರಿಗಳಂದ್ರೆ ಯಾರು? ಸೊ ಸರಕುಗಳನ್ನು ಉತ್ಪಾದಕರಿಂದ ಖರೀದಿಸಿ ಆ ಚಿಲ್ಲರೆ ಒಂದು ವ್ಯಾಪಾರಿಗಳಿಗೆ ಮಾರ್ತಕ್ಕಂಥ ಮಾರುವವರನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ಸಗಟು ವ್ಯಾಪಾರಿಗಳಂತೇಳಿ ಕರಿತೀವಿ. ಅಂದರೆ ಉತ್ಪಾದಕರಿಂದ ಖರೀದಿಸಿ ಚಿಲ್ಲರೆ ವ್ಯಾಪಾರಿಗಳಿಗೆ ಮಾರುವುದು. ಸೊ ಅದಕ್ಕೆ ಏನಂತೇಳಿ ಕರಿತೀವಿ ಅಂತಂದ್ರೆ ಸಗಟು ವ್ಯಾಪಾರಿಗಳಂತೇಳಿ ಕರಿತೀವಿ. ಇನ್ನು ವಿದೇಶಿ ವ್ಯಾಪಾರದ ಮೂರು ವಿಧಗಳನ್ನು ತಿಳಿಸಿ. ಸೊ ಇಲ್ಲಿ ಮೂರು ವಿಧಗಳು ಯಾವತ್ತಂದ್ರೆ, ಮೊದಲೇದು ಆಮದು ಅಂತಕ್ಕಂಥದ್ದಿದೆ, ರಫ್ತು ಅಂತಕ್ಕಂಥದ್ದಿದೆ, ಆಮೇಲೆ ಪುನರ್ ರಫ್ತು ಅಂತೇಳಿ ಮೂರು ವಿಧಗಳನ್ನು ನಾವಿಲ್ಲಿ ವಿದೇಶಿ ವ್ಯಾಪಾರಕ್ಕೆ ನೋಡಬಹುದು. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ಗೃಹ ಕೈಗಾರಿಕೆಗಳು ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಉತ್ಪಾದಿಸುವ ವಸ್ತುಗಳನ್ನು ತಿಳಿಸಿ. ಸೊ ಇಲ್ಲಿ ಅನೇಕ ವಸ್ತುಗಳನ್ನು ಇಲ್ಲಿ ನೀಡಿದ್ದೇನೆ ನೋಡಿ. ಸೊ ಮೊದಲೇದು ಏನಂತಂದ್ರೆ ಬಿದಿರಿನ ಬುಟ್ಟಿಗಳಾಗಿರ್ಬೋದು, ಮರಮುಟ್ಟುಗಳಾಗಿರ್ಬೋದು, ಚಾಪೆಗಳು, ಕಲ್ಲಿನ ಕೆತ್ತನೆಗಳು, ಕಮ್ಮಾರಿಕೆ ಆಗಿರ್ಬೋದು, ಆಮೇಲೆ ಮಡಿಕೆಗಳ ತಯಾರಿಕೆ. ಸೊ ಇವು ಏನಂತಂದ್ರೆ ಇಲ್ಲಿ ಗೃಹ ಕೈಗಾರಿಕೆ ಉತ್ಪಾದನೆ ಮಾಡ್ತಕ್ಕಂಥ ವಸ್ತುಗಳು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಸ್ಥಳದ ಅಭಾವ ಮತ್ತು ನಷ್ಟ ಭಯ ನಿವಾರಿಸಲು ಸ್ಥಾಪಿತವಾಗಿರುವ ಸೇವೆಗಳು ಯಾವುವು? ಇಲ್ಲಿ ನೋಡೋದಾದ್ರೆ ಮೊದಲೇದಾಗಿ ಸ್ಥಳದ ಅಭಾವ. ಸೊ ಇಲ್ಲಿ ಸ್ಥಳದ ಅಭಾವ ಅಲ್ಲದರಲ್ಲಿ ನೋಡೋದಾದ್ರೆ ಸಾರಿ ಸ್ಥಳದ ಅಡಚಣೆಗಳನ್ನು ನಿವಾರಿಸಲು ಸಾಗಾಟದ ವ್ಯವಸ್ಥೆಯ ಸಾರಿಗೆ ಸೇವೆಗಳನ್ನು ಏನು ಮಾಡ್ತಾ ಇರುತ್ತಂದ್ರೆ ಬಳಕೆ ಮಾಡಲಾಗ್ತದೆ. ಅದರಲ್ಲಿ ರಸ್ತೆ ಸಾರಿಗೆ, ರೈಲು ಸಾರಿಗೆ, ಜಲ ಸಾರಿಗೆ ಮತ್ತು ವಾಯು ಸಾರಿಗೆ ಸಾಗಾಟದ ಬೇರೆ ಬೇರೆ ಮಾಧ್ಯಮಗಳು ಸೊ ಇಲ್ಲಿ ಏನಾಗ್ತದೆಪ್ಪ ಅಂತಂದ್ರೆ ಬಳಕೆಯನ್ನು ಮಾಡಲಾಗ್ತದೆ ಅಥವಾ ಇವುಗಳು ಮಾಧ್ಯಮಗಳಾಗಿವೆ ಅಂತೇಳಿ ನಾವು ನೋಡ್ಬೋದು. ಇನ್ನು ನಷ್ಟ ಭಯದಲ್ಲಿ ತೆಗೆದುಕೊಂಡಾಗ ಸೊ ನಷ್ಟವನ್ನು ನಿವಾರಿಸಲು ವಿಮಾ ಸೌಲಭ್ಯಗಳಿವೆ. ಅಗ್ನಿ ವಿಮೆ ಆಗಿರ್ಬೋದು, ಜಲ ವಿಮೆ, ಸೊ ಇವುಗಳೇನಂತಂದ್ರೆ ಮುಖ್ಯವಾಗಿ ನಾವು ಉದಾಹರಣೆಗಳಾಗಿ ನೋಡಬಹುದು. ನೆಕ್ಸ್ಟು ಹನ್ನೊಂದನೇ ಪ್ರಶ್ನೆ, ಲಾಭದ ಆಸೆಯಿಂದ ಕೆಲವು ವ್ಯಾಪಾರಗಾರರು ಕೆಲವು ಅಹಿತಕರ ಪದ್ಧತಿಗಳನ್ನು ಅನುಸರಿಸುತ್ತಾರೆ. ಸೊ ಇವು ಯಾವುವು ಅಂತಕ್ಕಂಥ ಕೊಟ್ಟಿದ್ದಾರೆ, ಆ ಪ್ರಶ್ನೆ ಕೊಟ್ಟಿದ್ದಾರೆ. ಸೊ ಅವು ಯಾವುವು ಅಂತಂದಾಗ ವಸ್ತುಗಳ ಕಲಬೆರಕೆಯನ್ನು ಮಾಡ್ತಾರೆ, ಆಮೇಲೆ ಹೆಚ್ಚು ಲಾಭ ಆಗ್ತದೆ, ತೂಕ ಮತ್ತು ಅಳತೆಗಳಲ್ಲಿ ಮೋಸವನ್ನು ಮಾಡ್ತಾರೆ, ಸೊ ಅಕ್ರಮ ದಾಸ್ತಾನವನ್ನು ಮಾಡ್ತಾರೆ, ಆಮೇಲೆ ಕಾಳಸಂತೆ ಅಂತೇಳಿ ನಾವು ಇಲ್ಲಿ ಪ್ರಮುಖವಾಗಿ ಪದ್ಧತಿಗಳನ್ನು ನೋಡ್ಬೋದು. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ಏನಂತಂದ್ರೆ, ಲಾಭದ ಆಸೆಯಿಂದ ಕೆಲವು ವ್ಯಾಪಾರಿಗಳು ಅಹಿತಕರ ಪದ್ಧತಿಗಳನ್ನು ಅನುಸರಿಸ್ತಾರೆ. ಸೊ ಇವುಗಳನ್ನು ತಪ್ಪಿಸಲು ಕೈಗೊಂಡಿರುವ ಕ್ರಮಗಳು ಯಾವುವು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಕ್ರಮಗಳು ಯಾವ ತಂದಾಗ ಸಾರ್ವಜನಿಕ ಒಂದು ವಿತರಣಾ ಪದ್ಧತಿಯನ್ನು ರೂಢಿಗೆ ತರುವುದು, ಸರ್ಕಾರ ಇದನ್ನು ಮಾಡಬೇಕಾಗ್ತದೆ. ಇನ್ನು ಕಾನೂನಿನ ಒಂದು ರಚನೆ ಮಾಡಬೇಕಾಗ್ತದೆ. ಸೊ ವಸ್ತುಗಳ ಪೊಟ್ಟಣಗಳ ಮೇಲೆ ಸೊ ಉತ್ಪಾದನಾ ದಿನಾಂಕ, ಬಳಕೆಯಲ್ಲಿನ ಮಿತಿ, ತೂಕ, ಅಳತೆ, ಸೊ ಗರಿಷ್ಠ ಬೆಲೆಯನ್ನು ಏನು ಮಾಡಬೇಕಾಯ್ತಂದ್ರೆ ಇಲ್ಲಿ ಮುದ್ರಿಸಬೇಕು. ನೆಕ್ಸ್ಟು ಪದಾರ್ಥಗಳ ಗುಣಮಟ್ಟ ಕಾಪಾಡಲು ಸೊ ಭಾರತೀಯ ಮಾನಕ ಸಂಸ್ಥೆಯನ್ನು ಇಲ್ಲಿ ಸ್ಥಾಪನೆ ಮಾಡಲಾಗಿದೆ ಆಲ್ರೆಡಿ. ಸೊ ಈ ಒಂದು ಸಂಸ್ಥೆ ಏನಪ್ಪ ಅಂದ್ರೆ I S I ಚಿಹ್ನೆಯನ್ನು ಇಲ್ಲಿ ಮುದ್ರಿಸುತ್ತದೆ. ಅಷ್ಟೇ ಅಲ್ಲದೆ ವ್ಯವಸಾಯ ಉತ್ಪನ್ನಗಳ ಮೇಲೆ ಸೊ ಅಗ್ಮಾರ್ಕ್ ಅಂತಕ್ಕಂಥ ಚಿಹ್ನೆಯನ್ನು ಇಲ್ಲಿ ಮುದ್ರಿಸುವುದು. ಅಷ್ಟೇ ಅಲ್ಲದೆ ಸರ್ಕಾರಿ ಸಂಘ ಮತ್ತು ಜನತಾ ಬಜಾರ್ಗಳ ಒಂದು ಸ್ಥಾಪನೆ ಕೂಡ ಇಲ್ಲಿ ಮಾಡಬೇಕಾಗ್ತದೆ. ಇವಿಷ್ಟೇನಂತಂದ್ರೆ ನಾವು ಕ್ರಮಗಳಾಗಿ ನೋಡಬಹುದು. ನೆಕ್ಸ್ಟು ಮುಖ್ಯ ಪ್ರಶ್ನೆ ಮೂರದ ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತಕ್ಕಂಥದ್ದಿದೆ. ಹದಿಮೂರನೇ ಪ್ರಶ್ನೆ ಏನಂತಂದ್ರೆ ವ್ಯವಹಾರದ ಆರ್ಥಿಕ ಉದ್ದೇಶಗಳೇನು? ಸೊ ಇಲ್ಲಿ ವ್ಯವಹಾರದ ಆರ್ಥಿಕ ಉದ್ದೇಶಗಳಂದಾಗ ನ್ಯಾಯಯುಕ್ತ ಲಾಭ ಗಳಿಕೆಯನ್ನು ಮಾಡ್ತಕ್ಕಂಥದ್ದು. ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ಸರಕು ಸೇವೆಗಳನ್ನು ಗ್ರಾಹಕರಿಗೆ ಪೂರೈಸುವುದು, ಸೊ ಗ್ರಾಹಕರನ್ನು ಸೃಷ್ಟಿಸುವುದು, ವಸ್ತುಗಳನ್ನು ಉತ್ಪಾದಿಸುವುದು, ಸರಕುಗಳ ಉತ್ಪಾದನೆಯಲ್ಲಿ ಹೊಸ ಹೊಸ ಬದಲಾವಣೆಗಳನ್ನು ಇಲ್ಲಿ ಮಾಡುವುದು ಅಂತಕ್ಕಂಥದ್ದು. ಇನ್ನು ಹೊಸ ಸರಕುಗಳ ಬಗ್ಗೆ ಏನಪ್ಪ ಅಂತಂದ್ರೆ ಗ್ರಾಹಕರಿಗೆ ಇಲ್ಲಿ ಜಾಹೀರಾತಿನ ಮೂಲಕ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು. ಸೊ ಇವಿಷ್ಟು ಏನಂತಂದ್ರೆ ನಾವಿಲ್ಲಿ ನೋಡ್ಬೋದು. ಇನ್ನು ಹದಿನಾಲ್ಕನೇ ಪ್ರಶ್ನೆ ಏನಂತಂದ್ರೆ ವ್ಯವಹಾರದ ಸಾಮಾಜಿಕ ಉದ್ದೇಶಗಳೇನಂತೇಳಿ ಪ್ರಶ್ನೆ ಇದೆ. ಸೊ ಇಲ್ಲಿ ವ್ಯವಹಾರದ ಸಾಮಾಜಿಕ ಉದ್ದೇಶಗಳು ಯಾವತ್ತಂದ್ರೆ ದೇಶದ ಪ್ರಗತಿಗಾಗಿ ಸೊ ವಸ್ತುಗಳನ್ನು ಉತ್ಪಾದಿಸುವುದು, ಆಮೇಲೆ ಜನರಿಗೆ ಏನಂತಂದ್ರೆ ಉದ್ಯೋಗ ಅವಕಾಶಗಳಲ್ಲಿ ಕಲ್ಪಿಸುವುದು, ಸೊ ಜನರ ಜೀವನ ಮಟ್ಟವನ್ನು ಸುಧಾರಿಸುವುದು, ಆಮೇಲೆ ತೆರಿಗೆಗಳ ಮೂಲಕ ಏನು ಮಾಡೋದಪ್ಪ ಅಂತಂದ್ರೆ ಸರ್ಕಾರದ ಒಂದು ಆದಾಯವನ್ನು ಇಲ್ಲಿ ಹೆಚ್ಚಿಸುವುದು, ರಾಷ್ಟ್ರದ ಅಭಿವೃದ್ಧಿಗೆ ಇಲ್ಲಿ ಸಹಾಯವನ್ನು ಮಾಡ ಮಾಡುವುದು ಅಂತೇಳಿ ನಾವು ನೋಡಬಹುದು.
ಸೊ ಅಷ್ಟೇ ಅಲ್ಲದೆ ಶಾಲಾ ಕಾಲೇಜುಗಳನ್ನು ಮತ್ತು ಆಸ್ಪತ್ರೆಗಳನ್ನು, ಸಮುದಾಯಗಳನ್ನು ಸೊ ಪ್ರಾರಂಭಿಸಿ ಸೊ ಅವುಗಳನ್ನು ಕೂಡ ಇಲ್ಲಿ ನಿರ್ವಹಿಸುವುದು. ಆಮೇಲೆ ಉದ್ಯಾನವನ, ಕ್ರೀಡಾಂಗಗಳ ಒಂದು ನಿರ್ವಹಣೆ ಕೂಡ ಇಲ್ಲಿ ಮಾಡಬೇಕಾಗ್ತದೆ. ಸೊ ಸಮಾಜದ ಒಂದು ಕಲ್ಯಾಣಕ್ಕಾಗಿ ಯಾವತ್ತೂ ಕೂಡ ಪ್ರಯತ್ನವನ್ನು ಮಾಡಬೇಕಾಗ್ತದೆ ಅಥವಾ ಶ್ರಮಿಸುವುದು. ಇನ್ನು ಹದಿನೈದನೇ ಪ್ರಶ್ನೆ ಏನಂತಂದ್ರೆ ಚಿಲ್ಲರೆ ವ್ಯಾಪಾರಿಗಳಿಂದ ಆಗುವ ಸೇವೆಗಳನ್ನು ತಿಳಿಸಿ. ಸೊ ಸೇವೆಗಳು ಯಾವತ್ತಂದ್ರೆ ಗ್ರಾಹಕರಿಗೆ ವಸ್ತುಗಳನ್ನು ಪೂರೈಕೆ ಮಾಡ್ತಾರೆ. ಆಮೇಲೆ ಸಗಟು ವ್ಯಾಪಾರಿಗಳಿಂದ ಖರೀದಿಸಿ ಸೊ ಗ್ರಾಹಕರಿಗೆ ಒದಗಿಸ್ತಾರೆ. ನೆಕ್ಸ್ಟ್ ಏನಂತಂದ್ರೆ ವ್ಯಾಪಾರದ ಒಂದು ನಷ್ಟಗಳನ್ನು ಕೂಡ ಏನು ಮಾಡ್ತಾರೆ ಅಂತಂದ್ರೆ ತಾವೇ ಇಲ್ಲಿ ಅನುಭವಿಸ್ತಾರೆ. ಗ್ರಾಹಕರ ಇಷ್ಟದಂತೆ ಸರಕುಗಳನ್ನ ಏನು ಮಾಡ್ತಾರೆ ಅಂತಂದ್ರೆ ಅವರಿಗೆ ಒದಗಿಸ್ತಾರೆ. ಆಮೇಲೆ ಗ್ರಾಹಕರಿಗೆ ಸಾಲ ಸೌಲಭ್ಯ ಸೌಲಭ್ಯಗಳನ್ನು ಕೂಡ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ನೀಡ್ತಾರೆ ಅಂತಕ್ಕಂಥದ್ದು. ಸೊ ಹೊಸ ಹೊಸ ವಸ್ತುಗಳ ಬಗ್ಗೆ ಗ್ರಾಹಕರಿಗೆ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಮಾಹಿತಿಯನ್ನು ಕೂಡ ಇಲ್ಲಿ ನೀಡ್ತಾರೆ. ಇನ್ನು ಹದಿನಾರನೇ ಪ್ರಶ್ನೆ, ಸೊ ವಿವಿಧ ರೀತಿಯ ಚಿಲ್ಲರೆ ವ್ಯಾಪಾರಿಗಳನ್ನು ಪಟ್ಟಿ ಮಾಡಿ ಸೊ ಪ್ರತಿಯೊಂದಕ್ಕೂ ಒಂದೆರಡು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ಸೊ ಮೊದಲನೇದಾಗಿ ಕಾಯಂ ಅಂಗಡಿಗಳಂತಕ್ಕಂಥದ್ದಿದೆ. ಒಂದು ನಿರ್ದಿಷ್ಟ ಜಾಗದಲ್ಲಿ ಅಂಗಡಿಗಳನ್ನು ತೆರೆದು ಸೊ ವಸ್ತುಗಳನ್ನು ಮಾರುತ್ತಾರೆ ಇವರು. ಇನ್ನು ಸಂಚಾರಿ ವ್ಯಾಪಾರಿಗಳಂದ್ರೆ ಯಾರಂತಂದ್ರೆ ಇವರು ಬೇರೆ ಬೇರೆ ಸ್ಥಳಗಳಲ್ಲಿ ವ್ಯಾಪಾರ ಮಾಡ್ತಾರೆ. ಇನ್ನು ತಲೆಹೊರೆ ವ್ಯಾಪಾರಿಗಳಂತಂದ್ರೆ ಸೊ ತಲೆ ಮೇಲೆ ಹೊತ್ತು ಏನು ಮಾಡ್ತಾರೆ ಅಂತಂದರೆ ಬೀದಿ ಬೀದಿಗಳಲ್ಲಿ ಸೊ ವಸ್ತುಗಳನ್ನು ಅಥವಾ ಸರಕುಗಳನ್ನು ಮಾರಾಟವನ್ನು ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದು ವಿಧ ಯಾವುದಂತಂದ್ರೆ ತಳ್ಳುಗಾಡಿ ವ್ಯಾಪಾರಿಗಳಂತಕ್ಕಂಥದ್ದಿದೆ. ಸೊ ಇವ್ರೇನಂತಂದ್ರೆ ತಳ್ಳುಗಾಡಿಗಳಲ್ಲಿ ಸರಕುಗಳನ್ನು ತುಂಬಿ ಸೊ ಬೀದಿ ಬೀದಿಗಳಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಮಾರಾಟವನ್ನು ಮಾಡ್ತಾರೆ. ರಸ್ತೆ ಬದಿ ವ್ಯಾಪಾರಿಗಳಂತ ತೆಗೆದುಕೊಂಡಾಗ ಸೊ ಇವರು ರಸ್ತೆ ಬದಿಗಳಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ವ್ಯಾಪಾರವನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಸಂತೆ ವ್ಯಾಪಾರಿಗಳಂತಂದ್ರೆ ಇವರು ಸಂತೆಗಳಲ್ಲಿ ವ್ಯಾಪಾರವನ್ನು ಮಾಡ್ತಕ್ಕಂಥವ್ರು ಅಂತೇಳಿ ನಾವು ನೋಡ್ಬೋದು. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಉದ್ಯಮಗಳು ಅಥವಾ ಕೈಗಾರಿಕೆಗಳ ಎರಡು ವಿಧಗಳನ್ನು ಸ್ಥೂಲವಾಗಿ ವಿವರಿಸಿ ಅಂತಕ್ಕಂಥದ್ದು ಅಥವಾ ಪರಿಚಯಿಸಿ ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ನೋಡೋಣ. ಸೊ ಪ್ರಾಥಮಿಕ ಉದ್ಯಮಗಳು. ಸೊ ಈ ಒಂದು ಉದ್ಯಮಗಳೇನಪ್ಪ ಅಂತಂದ್ರೆ ನಿಸರ್ಗದ ನೆರವಿನಿಂದ ವಸ್ತುಗಳನ್ನು ಏನು ಮಾಡ್ತಾವ ಅಂತಂದ್ರೆ ತಯಾರಿಸ್ತಾವ ಅಥವಾ ಉತ್ಪಾದಿಸ್ತಾವ. ಉದಾಹರಣೆಗಾಗಿ ನೋಡೋದಾದ್ರೆ ಸೊ ಕೃಷಿ, ಮೀನುಗಾರಿಕೆ, ಹೈನುಗಾರಿಕೆ, ಗಣಿಗಾರಿಕೆ ಅಂತೇಳಿ ನೋಡ್ಬೋದು. ಇನ್ನು ವಿಧಗಳಂತೇಳಿ ನೋಡಿದಾಗ ತಳಿ ವೈಜ್ಞಾನಿಕ ಉದ್ಯಮಗಳು ಮತ್ತು ಗಣಿ ಉದ್ಯಮಗಳಂತೇಳಿ ನಾವು ನೋಡ್ಬೋದು. ನೆಕ್ಸ್ಟು ಎರಡನೇ ಅಥವಾ ದ್ವಿತೀಯ ಉದ್ಯಮಗಳಂತೇಳಿ ನೋಡ್ತೀವಿ. ಇಲ್ಲಿ ಏನಂತಂದ್ರೆ ಈ ಒಂದು ಉದ್ಯಮಗಳು ಶ್ರಮ ಪ್ರಧಾನವಾಗಿದ್ದು ಸೊ ಮಾನವನ ಒಂದು ಪಾತ್ರ ಏನಾಗಿರ್ತದೆ ಅಂದರೆ ಇಲ್ಲಿ ಪ್ರಮುಖವಾಗಿರ್ತದೆ ಅಥವಾ ಮುಖ್ಯವಾಗಿರ್ತದೆ. ಇನ್ನು ಇದರಲ್ಲಿ ವಿಧಗಳು ಯಾವತ್ತಂತ ತೆಗೆ ತೆಗೆದುಕೊಂಡಾಗ ಉತ್ಪಾದನಾ ಉದ್ಯಮಗಳು ಮತ್ತು ನಿರ್ವಹಣಾ ಉದ್ಯಮಗಳಂತೇಳಿ ನೋಡ್ತೀವಿ. ಇನ್ನು ಹದಿನೆಂಟನೇ ಪ್ರಶ್ನೆ, ಒಂದು ದೇಶಕ್ಕೆ ವಿದೇಶಿ ವ್ಯಾಪಾರದ ಅವಶ್ಯಕತೆಯನ್ನು ಕುರಿತು ವಿವರಿಸಿ. ಸೊ ಯಾಕೆ ಬೇಕು ಒಂದು ದೇಶಕ್ಕೆ ವಿದೇಶಿ ವ್ಯಾಪಾರ ಅಂತಕ್ಕಂಥದ್ದು ನೋಡೋದಾದ್ರೆ ದೇಶಗಳು ಸೊ ಎಲ್ಲ ಸರಕುಗಳ ಉತ್ಪಾದನೆಯಲ್ಲಿ ಸ್ವಯಂ ಪೂರ್ಣತೆಯನ್ನು ಹೊಂದಿರುವುದಿಲ್ಲ. ಆಮೇಲೆ ಕೆಲವೊಂದಿಷ್ಟು ಕೊರತೆಗಳು ಇರ್ತವಂತಕ್ಕಂಥದ್ದು. ಸೊ ಕೆಲವು ಸರಕುಗಳು ಕೆಲವು ದೇಶದಲ್ಲಿ ಹೇರಳವಾಗಿ ದೊರೆತವ, ಇನ್ನು ಕೆಲವೊಂದಿಷ್ಟು ದೇಶಗಳಲ್ಲಿ ದೊರೆಯಂಗಿಲ್ಲ. ಇನ್ನು ಅಧಿಕ ಸರಕುಗಳನ್ನು ಬೇರೆ ರಾಷ್ಟ್ರಗಳಿಗೆ ಏನು ಮಾಡಬೇಕಾಯ್ತಂದ್ರೆ ಇಲ್ಲಿ ರಫ್ತು ಮಾಡುವುದು. ಇನ್ನು ಅಭಾವ ಸರಕುಗಳನ್ನ ಬೇರೆ ರಾಷ್ಟ್ರಗಳಿಂದ ಸೊ ಆಮದು ಮಾಡಿಕೊಳ್ಳಬೇಕು. ಇನ್ನು ಪ್ರತಿಯೊಂದು ರಾಷ್ಟ್ರಕ್ಕೆ ಏನಂತಂದರೆ ವಿದೇಶಿ ವ್ಯಾಪಾರ ಅಂತಕ್ಕಂಥದ್ದಲ್ಲಿ ಅತ್ಯವಶ್ಯಕವಾಗಿ ಬೇಕೇ ಬೇಕಾಗ್ತದೆ.
ಸೊ ಸ್ನೇಹ ಸಂಬಂಧ ಇದರಿಂದ ಏನಾಗ್ತಿತ್ತಪ್ಪ ಅಂತಂದ್ರೆ ಹೆಚ್ಚಳವಾಗ್ತದೆ. ಸೊ ರಾಷ್ಟ್ರದ ಒಂದು ಅಭಿವೃದ್ಧಿಗೆ ಏನಂತಂದ್ರೆ ಇಲ್ಲಿ ವಿದೇಶಿ ವ್ಯಾಪಾರ ಅಂತಕ್ಕಂಥದ್ದು ಪೂರಕವಾಗ್ತದೆ. ಇನ್ನು ನೆಕ್ಸ್ಟ್ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಅಂಶ ಏನಂತಂದ್ರೆ ಇದರಿಂದ ಯುದ್ಧಗಳ ಒಂದು ನಿಯಂತ್ರಣವನ್ನು ಕೂಡ ಇಲ್ಲಿ ಮಾಡ್ಬೋದು ನಾವು. ಇದಿಷ್ಟೇನಂತಂದ್ರೆ ಈ ಒಂದು ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳು. ಇನ್ನು ಕೊನೆಯದಾಗಿ ಏನಪ್ಪ ಅಂತಂದ್ರೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ.